ಓಕೆ, ಎಲ್ಲರಿಗೂ School Tech Karnataka ಕ್ಕೆ ಸ್ವಾಗತ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಯಾಕಂದರೆ ನೆಕ್ಸ್ಟ್ ವಿಡಿಯೋ ಹಾಕಿದ ಮೇಲೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಎಲ್ಲರಿಗಿಂತ ಮೊದಲು ನೀವೇ ನೋಡಬಹುದು. ಈಗ ನಾವು ಇವತ್ತು ನೋಡೋಣ ಸಮಾನ ಭಿನ್ನ ರಾಶಿಗಳು. ಸಮಾನ ಭಿನ್ನ ರಾಶಿಗಳಂತಂದ್ರೆ ಏನು ಇನ್ನು ನೋಡೋಣ. ಉದಾಹರಣೆ ಒಂದು, ಈ ಕೇಕ್ಗಳನ್ನು ಗಮನಿಸಿ. ಇಲ್ಲಿ ಕೇಕ್ ಇದಾವೆ, ಒಂದು ಎರಡು ಮೂರು ಕೇಕ್ ಇದಾವೆ. ಸೊ ಅವುಗಳನ್ನು ಏನು ಮಾಡಿದ್ದಾರೆ ಅಂತಂದ್ರೆ ಕರೆಕ್ಟ್ ಮಿಡಲ್ಗೆ ಕಟ್ ಮಾಡಿದ್ದಾರೆ, ಅರ್ಧ ಅರ್ಧ. ಇಲ್ಲಿ ನೋಡಿ, ಈ ಕೇಕ್ಗಳನ್ನು ಇದು ಅರ್ಧ ಇದು ಅರ್ಧ, ಆದರೆ ಮತ್ತೆ ಇದರಲ್ಲಿ ಅರ್ಧ ಅರ್ಧ ಮಾಡಿದ್ದಾರೆ. ಇದು ನೋಡಿ, ಇದು ಅರ್ಧ ಇದು ಅರ್ಧ ಮಾಡಿದ್ದಾರೆ, ಮತ್ತೆ ಇದರಲ್ಲಿ ಅರ್ಧ ಮಾಡಿದ್ದಾರೆ, ಮತ್ತೆ ಇದರಲ್ಲಿ ಅರ್ಧ ಮಾಡಿದ್ದಾರೆ. ಸೊ ಎಲ್ಲ ಚಿತ್ರದಲ್ಲಿ ಚಿತ್ರಗಳಲ್ಲಿಯೂ ಬಣ್ಣ ಹಚ್ಚಿರುವ ಭಾಗಗಳು ಸಮ ಅಳತೆಯಲ್ಲಿವೆ. ಪ್ರತಿಯೊಂದು ಕೇಕ್ನಲ್ಲಿಯೂ ಅರ್ಧ ಅದರ ಅರ್ಧ ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಅಂದ್ರೆ ಏನ, ಅರ್ಧ ಭಾಗಕ್ಕಷ್ಟು ಬಣ್ಣ ಹಾಕಿದ್ದಾರೆ ನೋಡಿ, ಬೇಕಾದ್ರೆ ಅರ್ಧ ನೋಡಿ, ಇಲ್ಲೂ ಅರ್ಧ ಅರ್ಧ ಭಾಗಕ್ಕೆ ಬಣ್ಣ ಹಾಕಿದ್ದಾರೆ. ಅಂದರೆ ಒಂದು ಬೈ ಎರಡು, ಒಂದು ಎರಡು, ಒಂದಕ್ಕೆ ಮಾತ್ರ ಬಣ್ಣ ಹಾಕಿದ್ದಾರೆ, ಒಂದು ಬೈ ಎರಡು. ಎರಡನೇ ನೋಡಿ, ಒಂದು ಎರಡು ಮೂರು ನಾಲ್ಕು, ನಾಲ್ಕಿಟ್ರೆ ಎರಡಕ್ಕೆ ಮಾತ್ರ ಬಣ್ಣ ಹಾಕಿದ್ದಾರೆ. ಮೂರನೇದು ನೋಡಿ, ಎಂಟಿವೆ ಟೋಟಲ್ ಪಾರ್ಟ್ಸು, ಎಂಟು ಕೆಳಗಡೆ ಛೇದ, ನಾಲ್ಕಕ್ಕೆ ಮಾತ್ರ ಬಣ್ಣ ಹಾಕಿದ್ದಾರೆ, ಒಂದು ಎರಡು ಮೂರು ನಾಲ್ಕು, ನಾಲ್ಕಕ್ಕೆ ಮಾತ್ರ ಬಣ್ಣ ಹಾಕಿದ್ದಾರೆ. ಸೊ ಅದಕ್ಕೋಸ್ಕರ ನಾವೇನು ಕಲಿತಾ ಇದ್ದೀವಿ, ಸಮಾನ ಭಿನ್ನರಾಶಿಗಳು. ಈ ರೀತಿಯ ಭಿನ್ನರಾಶಿಗಳಿಗೆ ಸಮಾನ ಭಿನ್ನರಾಶಿ ಎಂದು ಕರೆಯುತ್ತೇವೆ. ಆಯ್ತಾ? ಯಾವ ಭಿನ್ನರಾಶಿಗಳು ಒಂದೇ ಬೆಲೆಯನ್ನು ಸೂಚಿಸುತ್ತವೆಯೋ ಅಂತಹವು ಅಂತಹವು ಸಮಾನ ಭಿನ್ನರಾಶಿಗಳು. ಉದಾಹರಣೆ ಎರಡು, ಈ ಚಿತ್ರಗಳನ್ನು ಗಮನಿಸಿರಿ. ಈ ಚಿತ್ರ ನೋಡ್ರಿ, ಒನ್ ಟೂ ತ್ರೀ ಮೂರು, ಒಂದಕ್ಕೆ ಮಾತ್ರ ಬಣ್ಣ ಹಾಕಿದ್ದಾರೆ. ಸೇಮ್ ಅದೇ ರೀತಿ ಮಾಡ್ಕೊಂಡು ಹೋಗಿದ್ದಾರೆ, ಎರಡು ಬೈ ಆರು, ಮೂರು ಬೈ ಒಂಬತ್ತು, ನಾಲ್ಕು ಬೈ ಹನ್ನೆರಡು. ಇವುಗಳು ಸಮಾನ ಅಂತ ಹೆಂಗೆ ಹೇಳ್ತಾರಪ್ಪ ಅಂತಂದ್ರ ಒಂದು ಬೈ ಮೂರು ಇದೆ ಅಲ್ವಾ? ಇಲ್ಲಿ ನೋಡಿ ಸಮಾನ, ಅದನ್ನ ಹೆಂಗೆ ಪ್ರೂವ್ ಮಾಡೋದು? ಇಂಟು ಇಲ್ಲೇನ್ ಮಾಡೋದು, ಇದಕ್ಕೂ ಒಂದೇ ಅಂಕಿಯಿಂದ ಇದಕ್ಕೂ ಒಂದೇ ಅಂಕಿಯಿಂದ ಗುಣಿಸಬೇಕು. ಇದೇನಾಗುತ್ತೆ, ಒಂದು ಗುಣಿಲೆ ಎರಡು, ಇದು ಮೂರು ಗುಣಿಲೆ ಎರಡು. ಇದರ ಉತ್ತರ ಎಷ್ಟಾಗುತ್ತೆ, ಮೂರು. ಇದರ ಉತ್ತರ ಮೂರೆರಡ್ಲೆ ಆರು. ಹಾಗ ಹಾಗಾದ್ರೆ ಸಾರಿ, ಸಾರಿ ಇದ್ರ ಉತ್ತರ ಎರಡಾಗುತ್ತೆ. ಸೊ ಎರಡು ಬೈ ಆರು ಆಗುತ್ತಲ್ವಾ? ಸೊ ಅದೇ ರೀತಿ ಒಂದು ಬೈ ಮೂರು ಇಂಟು ಮೂರು, ಮೂರರಿಂದ ಗುಣಾಕಾರ ಮಾಡಿ, ಇದಕ್ಕೂ ಮೂರರಿಂದ, ಅಂಶಕ್ಕೂ ಮೂರರಿಂದ, ಛೇದಕ್ಕೂ ಮೂರರಿಂದ. ಆದ್ದರಿಂದ ಒಂದು ಗುಣಿಲೆ ಮೂರು ಡಿವೈಡೆಡ್ ಬೈ ಮೂರು ಗುಣಿಲೆ ಮೂರು. ಸೊ ಇದೇನಾಗುತ್ತೆ, ಮೂರು ಒಂದ್ಲೆ ಮೂರು, ಮೂರು ಮೂರು ಮೂರಲೆ ಒಂಬತ್ತಾಗುತ್ತಲ್ವಾ? ಓಕೆ, ಅದಾದಮೇಲೆ ಒಂದು ಬೈ ಮೂರು ಇಂಟು ನಾಲ್ಕರಿಂದ ಗುಣಿಸಿ, ಅಂಶಕ್ಕೂ ಛೇದಕ್ಕೂ ಸಮಾನ ಸಂ ಅಂಕಿಯಿಂದ ಒಂದು ಗುಣಿಲೆ ನಾಲ್ಕು ಡಿವೈಡೆಡ್ ಬೈ ಮೂರು ಗುಣಿಲೆ ನಾಲ್ಕು, ನಾಲ್ಕು ಒಂದೇ ನಾಲ್ಕು, ನಾಲ್ಕು ಮೂರು ನಾಲ್ಕಲೆ ಹನ್ನೆರಡು ಆಯಿತಾ? ಸೊ ನಾವು ಈ ಥರ ಬರ್ಕೊಂಡ್ರೆ ಇದನ್ನ ಸಮಾನ ಭಿನ್ನರಾಶಿ ಎಂದು ಕರೆಯಬಹುದು. ಇವಾಗ ನೋಡಿ, ನಾವು ಮೊದಲು ಆರಂಭ ಇಲ್ಲಿಂದ ಮಾಡಿದ್ವಿ, ಒಂದು ಬೈ ಮೂರು ಈಕ್ವಲ್ ಟು ಅದರ ಉತ್ತರ ಏನು ಬಂತು, ಸಮಾನ ಅಂಕಿಗಳಿಂದ ಗುಣಾಕಾರ, ಇಲ್ಲಿ ಗುಣಾಕಾರ ಮಾಡಿದಾಗ ಎರಡು ಬೈ ಆರು ಈಕ್ವಲ್ ಟು ಇದು ಮೂರು ಬೈ ಒಂಬತ್ತು, ಇದು ಈಕ್ವಲ್ ಟು ನಾಲ್ಕು ಬೈ ಹನ್ನೆರಡು. ಇವೆಲ್ಲ ಸಮಾನ Bhinnarashigalu. ಇಲ್ಲಿ ನೋಡಿ, ಅದಕ್ಕಿಂತ ಸಿಂಪಲ್ ಇದೆ. ಒಂದು ಎರಡು ಮೂರು ನಾಲ್ಕು, ಮೂರಿದೆ, ಮೂರೆರಡ್ಲಿ ಆರು, ಇಲ್ಲಿ ಎರಡನಿಂದ ಗುಣಿಸಿದೆ ನೋಡಿ, ಎರಡನಿಂದ, ಮತ್ತೆ ಮೂರು ಮೂರ್ಲೆ ಒಂಬತ್ತು, ಎರಡಲೆ ಮೂರು ಮೂರ್ಲೆ ಒಂಬತ್ತು, ಇಲ್ಲಿ ಮೂರರಿಂದ ಗುಣಿಸಿದೆ. ಅದಾದಮೇಲೆ ಇಲ್ಲಿ ಮೂರು ನಾಲ್ಕಲೆ ನಾಲ್ಕಲೆ ಹನ್ನೆರಡು ಉತ್ತರ ಬರ್ತಲ್ವಾ? ಸೊ ಹಾಗೆ ಇದು ಸಮಾನ ಭಿನ್ನರಾಶಿ ಎಂದು ಕರೆಯಬಹುದು. ಸೊ ಹೇಗೆ ಹೇಗೆ ಮಾಡೋದಂತ ತಿಳಿಯುತ್ತಲ್ಲ. ಸೊ ಅವರು ಅದೇ ರೀತಿ ಇಲ್ಲಿ ಅದನ್ನೇ ಇಲ್ಲಿ ಕೊಟ್ಟಿದ್ದಾರೆ. ಸೊ ನಾವು ಅದನ್ನೇ ಬಿಡಿಸಿದ್ವಿ ನೋಡಿ, ಇಲ್ಲಿ ಇದು ಸೇಮ್ ಅದೇ ರೀತಿಯಲ್ಲಿ ಕೊಟ್ಟಿದ್ದಾರೆ, ತಿಳಿತಲ್ವಾ? ಹೀಗೆ ಸಮಾನ ಭಿನ್ನರಾಶಿಗಳನ್ನು ಕಂಡುಹಿಡಿಯಲು ಭಿನ್ನರಾಶಿಗಳ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಗುಣಿಸಬೇಕು, ಸೊನ್ನೆಯನ್ನು ಹೊರತುಪಡಿಸಿ. ಈಗ ನಾವೇನ್ ಮಾಡಿದ್ವಲ್ಲ, ಅದು ಅಂಶಕ್ಕೂ ಮತ್ತು ಛೇದಕ್ಕೂ ಸೇಮ್ ಸಮ, ಅಂದ್ರೆ ಒಂದೇ ಅಂಕಿಯಿಂದ ಗುಣಿಸಬೇಕು. ಅದರಲ್ಲಿ ಯಾವ್ದರಿಂದ ಗುಣಿಸಬಾರದು, ಸೊನ್ನೆಯನ್ನು ಗುಣಿಸಬಾರದು. ಯಾಕಂದ್ರೆ ಸೊನ್ನೆಯಿಂದ ಗುಣಿಸಿದರೆ ಅದರ ಎಲ್ಲ ಅಂಶ ಮತ್ತು ಛೇದದ ಇದು ಏನು ಒಂದು ಬೆಲೆ ಬರುತ್ತಲ್ಲ, ಅದು ಸೊನ್ನೆ ಆಗುತ್ತೆ. ಸೊನ್ನೆಯಿಂದ ಯಾವುದೇ ಅಂಕಿ ಗುಣಿಸಿದರೆ ಸೊನ್ನೆನೇ ಆಗುತ್ತೆ. ಅದಕ್ಕೋಸ್ಕರ ಸೊನ್ನೆಯನ್ನು ಹೊರತುಪಡಿಸಿ. ಉದಾಹರಣೆ ಮೂರು, ಮೂರು ಬೈ ಏಳು ಭಿನ್ನರಾಶಿಗೆ ಎರಡು ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ ಅಂತ ಇದೆ. ನಾವೇನ್ ಮಾಡೋಣ, ಇಲ್ಲಿ ಮೂರು ಬೈ ಏಳು ಮೊದಲು ಬರ್ಕೊಂಡ್ರ, ಅದಾದ ಮೇಲೆ ಮೂರು ಬೈ ಏಳಕ್ಕೆ ಎರಡು ಗುಣಿಲೆ ಎರಡನ್ನ ಮಾಡಿ, ಅದಾದಮೇಲೆ ಏನು ಬರುತ್ತೆ? ಮೂರು ಬೈ ಏಳು. ಸೊ ಮೂರು ಗುಣಿಲೆ ಎರಡು, ಏಳು ಗುಣಿಲೆ ಎರಡು. ಸೊ ಇದಕ್ಕೆ ಏನು ಮಾಡೋದು? ಆರು ಡಿವೈಡೆಡ್ ಬೈ ಆರು ಬೈ ಹದಿನಾಲ್ಕು ಬಂತು ನೋಡಿ. ಮೊದಲನೇದಿದು, ಇದು ಒಂದನೇದು. ಅವರೆಷ್ಟು ಬಡಿ ಎರಡು ಸಮಾನ ಭಿನ್ನರಾಶಿ ಹೇಳಿದ್ದಾರೆ. ನಾವು ಮತ್ತೇನು ಮಾಡೋಣ? ಮೂರು ಬೈ ಏಳು ಈಕ್ವಲ್ ಟು ಮೂರು ಗುಣಿಲೆ ಮೂರು ಬರ್ಕೊಳ್ಳೋಣ, ಏಳು ಗುಣಿಲೆ ಮೂರು ಬರ್ಕೊಳ್ಳೋಣ. ಮೂರು ಮೂರಲೆ ಒಂಬತ್ತು, ಏಳು ಮೂರಲೆ ಇಪ್ಪತ್ತು ಒಂದು. ಇದು ಎರಡು ಸಮಾನ ಭಿನ್ನರಾಶಿಗಳು. ಒಂಬತ್ತು ಬೈ ಇಪ್ಪತ್ತೊಂದು, ಆರು ಬೈ ಹದಿನಾಲ್ಕು ಅಂತ ಬರೆಯಬಹುದು. ಇಷ್ಟೇ, ಇನ್ನೇನಿಲ್ಲ. ಆದರೆ ನೀವು ಇದನ್ನ ಬರಿಬೇಕಾದರೆ ಮೂರು ಬೈ ಏಳು ಈಕ್ವಲ್ ಟು ಮೂರು ಬೈ ಏಳು ಗುಣಿಲೆ ಎರಡು ಗುಣಿಲೆ ಡಿವೈ ಎರಡು ಬೈ ಎರಡು ಅಂತ ಬರ್ಕೊಳ್ಬೇಕು. ಆಮೇಲೆ ಮೂರು ಗುಣಿಲೆ ಎರಡು, ಅದಾದ್ಮೇಲೆ ಏಳು ಗುಣಿಲೆ ಎರಡು ಅಂತ ಬರ್ಕೊಂಡ್ರೆ ನಿಮ್ದು ಉತ್ತರ ಮೂರೆರಡಲೆ ಆರು, ಏಳು ಎರಡಲೆ ಹದಿನಾಲ್ಕು ಅಂತ ಬರುತ್ತೆ. ಓಕೆ, ಸೊ ಅದೇ ರೀತಿ ಇದನ್ನು ಮಾಡಿ. ಸೊ ಮುಂದೆ ಹೋಗೋಣ. ಏನಿದೆ ಮುಂದೆ? ಸಮಾನ. ಆದ್ದರಿಂದ ಇಲ್ಲಿದೆ ನೋಡಿ, ಮೂರು ಬೈ ಏಳು, ಆರು ಬೈ ಹದಿನಾಲ್ಕು, ಒಂಬತ್ತು ಬೈ ಇಪ್ಪತ್ತೊಂದು ಸಮಾನ ಭಿನ್ನರಾಶಿಗಳು. ಸೊ ಇಲ್ಲಿ ನೋಡೋಣ, ಸಮಾನ ಭಿನ್ನರಾಶಿಗಳನ್ನು ಪರಿಶೀಲಿಸುವುದು. ಈಗ ನಿಮಗೊಂದು ಮೂರು ಎಕ್ಸಾಂಪಲ್ ಕೊಟ್ಟಿರ್ತಾರೆ ಅಥವಾ ಎರಡು ಕೊಟ್ಟಿರ್ತಾರೆ. ಅವು ಕರೆಕ್ಟ್ ಅಂದ್ರೆ ಸಮಾನ ಭಿನ್ನರಾಶಿ ಇದಾವೋ ಇಲ್ಲೋ ಅಂತ ಹೆಂಗ್ ಕಂಡುಹಿಡಿಯೋದು? ಅವುಗಳಿಗೆ ಓರೆ ಗುಣಾಕಾರವನ್ನು ಮಾಡಿ ಕಂಡುಹಿಡಿಯಬೇಕು. ಇಲ್ಲಿ ನೋಡಿ, ಮೂರು ಬೈ ನಾಲ್ಕು ಮತ್ತು ಒಂಬತ್ತು ಬೈ ಹನ್ನೆರಡು ಇವೆ. ಆಯ್ತಾ? ಮೂರು ಬೈ ಒಂಬತ್ತು, ಮೂರು ಬೈ ನಾಲ್ಕು, ಒಂಬತ್ತು ಬೈ ಹನ್ನೆರಡು ಓರೆ ಗುಣಾಕಾರ ಮಾಡಬೇಕು. ನಾಲ್ಕು ಮೂರು ಗುಣಿಲೆ ಹನ್ನೆರಡು, ಮೂರು ಗುಣಿಲೆ ಹನ್ನೆರಡು ಮೂವತ್ತಾರು ಆಯ್ತು. ನಾಲ್ಕು ಗುಣಿಲೆ ಒಂಬತ್ತು, ನಾಲ್ಕು ಗುಣಿಲೆ ಒಂಬತ್ತು ಮೂವತ್ತಾರು, ಮೂವತ್ತಾರು. ಈ ಸಂಖ್ಯೆಗಳು ಎರಡು ಸಮ ಇದ್ದಾಗ ಅದು ಸಮಾನ ಭಿನ್ನರಾಶಿ ಆಗುತ್ತದೆ. ಅಂದ್ರೆ ಮೂವತ್ತಾರು ಈಕ್ವಲ್ ಟು ಮೂವತ್ತಾರು ಇದೆ. ಆದ್ದರಿಂದ ಮೂರು ಬೈ ನಾಲ್ಕು ಈಕ್ವಲ್ ಟು ಒಂಬತ್ತು ಬೈ ಹನ್ನೆರಡು, ಇದು ಸರಿ, ಇದು ಸಮಾನ ಭಿನ್ನರಾಶಿ. ಅದೇ ರೀತಿ ಇಲ್ಲಿ ಬಿ ನೋಡಿ, ಎರಡು ಬೈ ಏಳಿದೆ, ಆರು ಬೈ ಹದಿನೆಂಟು ಕೊಟ್ಟಿದ್ದಾರೆ. ಎರಡು ಗುಣೆ ಆಮೇಲೆ ಓರೆ ಗುಣಾಕಾರ ಮಾಡಿದಾಗ ಎರಡು ಗುಣಿಲೆ ಹದಿನೆಂಟು, ಏಳು ಗುಣಿಲೆ ಆರು ಮಾಡೋದು. ಓಕೆ, ಅದಾದ್ಮೇಲೆ ನೋಡಿ, ಎರಡು ಗುಣಿಲೆ ಹದಿನೆಂಟು ಈಕ್ವಲ್ ಟು ಮೂವತ್ತಾರು, ಏಳು ಗುಣಿಲೆ ಆರು, ಏಳು ಆರ್ಲೆ ನಲವತ್ತೆರಡು, ಮೂವತ್ತಾರು ನಲವತ್ತೆರಡು ಇವು ಅಸಮ, ಅವೆರಡು ಸಮ ಇಲ್ಲ. ಸೊ ಅದಕ್ಕೋಸ್ಕರ ಎರಡು ಬೈ ಏಳು not equal to ಅಥವಾ ಸಮ ಅಲ್ಲ ಆರು ಬೈ ಎಂಟು. ಎರಡು ಬೈ ಏಳು ಮತ್ತು ಆರು ಬೈ ಹದಿನೆಂಟು ಇವು ಸಮಾನ ಭಿನ್ನರಾಶಿಗಳು ಅಲ್ಲ. ನೋಡಿ, ಈ ಸಿಂಬಲ್ನ ಹಾಕಿ ತೋರಿಸಿದ್ದಾರೆ, ತಿಳಿತಲ್ವಾ? ಸೊ ನಾವು ನೆಕ್ಸ್ಟ್ ನೋಡೋಣ ಏನ್ ಕೊಟ್ಟಿದ್ದಾರೆ.
ಅಂದರೆ ಕೊಟ್ಟಿರುವ ಎರಡು ಭಿನ್ನರಾಶಿಗಳಲ್ಲಿ ನೋಡಿ, ಇಲ್ಲಿ ಇಂಪಾರ್ಟೆಂಟ್ ಇದೆ ಇದು, ಒಂದು ಭಿನ್ನರಾಶಿಯು ಅಂಶ ಮತ್ತು ಛೇದವನ್ನು ಇನ್ನೊಂದು ಭಿನ್ನರಾಶಿಯ ಛೇದ ಮತ್ತು ಅಂಶಕ್ಕೆ ಓರೇ ಗುಣಾಕಾರ ಮಾಡಿದಾಗ ಬರುವ ಗುಣಲಬ್ಧವು ಸಮಾನವ ಸಮಾನವಾಗಿದ್ದರೆ ಸಮವಾಗಿದ್ದರೆ ಆ Bhinnarasigalu ಸಮಾನ Bhinnarasigalu. ನಾವಿಲ್ಲಿ ನೋಡಿದ್ವಿ, ಅವು ಎರಡು ಸಮ ಬಂದ್ರೆ ಮಾತ್ರ ಸಮ ಸಮಾನ Bhinnarasigalu. ಎರಡು Bhinnarasigalu ಓರೆ ಗುಣಾಕಾರ ಮಾಡಿದಾಗ ಗುಣಲಬ್ಧವು ಅಸಮ ಆಗಿದ್ದಲ್ಲಿ ಆ Bhinnarasigalu ಸಮಾನ ಆಗಿರುವುದಿಲ್ಲ. ಇವು ಸಮ Bhinnarasigalu ಅಲ್ಲ ಅಥವಾ ಸಮಾನ Bhinnarasigalalla. ಕೊಟ್ಟಿರುವ ಅಂಶ ಮತ್ತು ಛೇದಗಳಿಗೆ ಒಂದು ಭಿನ್ನರಾಶಿಯ ಸಮಾನ ಭಿನ್ನರಾಶಿಗಳನ್ನು ಕಂಡುಹಿಡಿಯುವುದು. ಅಂದ್ರೆ ಇದನ್ನ ಎಕ್ಸಾಂಪಲ್ ತಗೊಂಡು ನೋಡೋಣ. ಎರಡು ಬೈ ಐದು ಡಿವೈಡೆಡ್ ಬೈ ಎಷ್ಟು ಕೊಟ್ಟಿದ್ದಾರೆ? ಹದಿನೈದು. ನಮಗೆ ಈ ಸಂಖ್ಯೆಯನ್ನ ಕಂಡುಹಿಡಿಬೇಕು, ಎಷ್ಟು ಬರುತ್ತಿದು? ಅದಕ್ಕೆ ನಾವೇನ್ ಮಾಡೋದು, ಈಗ ಐದು ಐದು ಎಷ್ಟಲೇ ನಮಗ್ ಗೊತ್ತಿದೆ. ಅಂದ್ರೆ ಇಲ್ಲಿ ನೋಡಿ, ಎರಡು ಬೈ ಐದು ಈಕ್ವಲ್ ಟು ಈಗ ಹದಿನೈದರ ಐದು ಮೂರ್ಲೆ ಹದಿನೈದು ಅಂತ ನಮಗ್ ಗೊತ್ತಿದೆ, ಐದು ಗುಣಿಲೆ ಮೂರು. ಹಾಗಾದ್ರೆ ಎರಡು ಗುಣಿಲೆ ಮೂರು. ಅಂಶಕ್ಕೂ ಮತ್ತು ಛೇದಕ್ಕೂ ಒಂದೇ ಅಂಕಿಯಿಂದ ಗುಣಾಕಾರ ಮಾಡಬೇಕು. ಅದಾದ್ಮೇಲೆ ಇಲ್ಲಿ ಏನ್ ಬರುತ್ತೆ? ಎರಡು ಮೂರ್ಲೆ ಆರು, ಐದು ಮೂರ್ಲೆ ಹದಿನೈದು ಅಂತ ಬರುತ್ತೆ. ಸೊ ನಮ್ಮ ಉತ್ತರ ಇಲ್ಲಿ ಆರ್ ಅಂತ ಬರುತ್ತೆ. ಇಲ್ಲಿ ಆರು ನೋಡಿ, ಇಲ್ಲಿ ಉತ್ತರ ಇದೆ ಆರು. ಆಯ್ತಾ? ಸೊ ನೆಕ್ಸ್ಟ್ ನೋಡಿ, ಎ ಆಯ್ತು. ಇನ್ನು ಬಿ, ಮೂರು ಬೈ ಏಳು ಗುಣಿಲೆ ಹನ್ನೆರಡು ಡಿವೈಡೆಡ್ ಬೈ ಎಷ್ಟಂತ ಕೇಳಿದ್ದಾರೆ. ಆಯ್ತಾ? ಮೂರು ಬೈ ಏಳು ಬರ್ಕೊಳ್ಳಿ. ಹನ್ನೆರಡು ಅಂದ್ರೆ ಮೂರು ಗುಣಿಲೆ ನಾಲ್ಕು. ನಮಗೆ ಒಂದ್ ಅಂಕಿ ಗೊತ್ತಿದೆ, ಮೂರು. ಮೂರು ಗುಣಿಲೆ ನಾಲ್ಕು ಬರ್ಕೊಂಡ್ರಿ. ಆಯ್ತಾ? ಅದಾದ್ಮೇಲೆ ಏಳು ಏಳು ಗುಣಿಲೆ ನಾಲ್ಕು ಬರ್ಕೊಳ್ಬೇಕಲ್ವಾ? ಯಾಕಂದ್ರೆ ಸಮಾನ ಅಂಕಿಯಿಂದ ನಾವು ಗುಣಾಕಾರ ಮಾಡಬೇಕು. ಸೊ ಇಲ್ಲೇನಾಗುತ್ತೆ, ಏಳು ನಾಲ್ಕಲೆ ಇಪ್ಪತ್ತೆಂಟು ಅಲ್ವಾ? ಇಪ್ಪತ್ತೆಂಟು ಬಂತು ನೋಡಿ ಇಲ್ಲಿ. ಹೇಗ್ ಮಾಡೋದಂತ ತಿಳಿಯುತ್ತಲ್ವಾ? ಸೊ ಇಷ್ಟೇ ಇದೆ. ಇನ್ನು ನೋಡೋಣ ಅಭ್ಯಾಸ ಐದು ಪಾಯಿಂಟ್ ಮೂರು. ಏನೇನಿದೆ ಅಭ್ಯಾಸ ಐದು ಪಾಯಿಂಟ್ ಮೂರರಲ್ಲಿ ನೋಡೋಣ.
ಒಂದು, ಈ ಸರಣಿಯನ್ನು ಪೂರ್ಣಗೊಳಿಸಿ. ಅಭ್ಯಾಸ ಐದು ಪಾಯಿಂಟ್ ಮೂರು, ಈ ಸರಣಿಯನ್ನು ಪೂರ್ಣಗೊಳಿಸಿ ಅಂತ ಇದೆ. ಇಲ್ಲಿ ನೋಡಿ, ನಾನು ಬರ್ಕೊಳ್ತೀನಿ. ಎರಡು ಬೈ ಮೂರು ಈಕ್ವಲ್ ಟು ನಾಲ್ಕು ಬೈ ಆರು ಅಂತ ಇದೆ. ಎರಡು ಎಷ್ಟಲೇ ನಾಲ್ಕು? ಎರಡು ಗುಣಿಲೆ ಎರಡು. ಮೂರು ಎಷ್ಟಲೇ? ಮೂರು ಗುಣಿಲೆ ಎರಡು. ಅಂದ್ರೆ ಮೇಲಿನ ಅಂಶಕ್ಕೂ ಛೇದಕ್ಕೂ ಎರಡರಿಂದ ಗುಣಿಸಿದ್ದಾರೆ. ಅದ್ರ ಮುಂದೆ ಇಲ್ಲಿ ಒಂಬತ್ತು ಕೊಟ್ಟಿದ್ದಾನೆ. ಅಂದ್ರೆ ಈ ಒಂಬತ್ತಿಗೆ ಮೂರಿಗೆ ಸಂಬಂಧ ಏನು? ಮೂರು ಗುಣಿಲೆ ಮೂರು, ಒಂಬತ್ತು ಬಂತಲ್ವಾ? ನಾವು ಈ ಸಂಖ್ಯೆಯನ್ನ ಕಂಡುಹಿಡಿಯಕ್ಕೆ ಇನ್ನೇನ್ ಮಾಡಬೇಕು? ಇದರಿಂದ ಇದಕ್ಕೆ ಎರಡು ಗುಣಿಲೆ ಮೂರು, ಅಂದ್ರೆ ಈ ಮೂರು ಈ ಮೂರು ತಿಳಿತಲ್ವಾ? ಅಂಶಕ್ಕೂ ಛೇದಕ್ಕೂ ಸಮ ಅಂಕಿಯಿಂದ ಗುಣಿಸುವುದು. ಎರಡು ಮೂರ್ಲೆ ಆರು ಬರುತ್ತೆ ನೋಡಿ ಇಲ್ಲಿ, ಆರು ಆಯ್ತಾ? ಈಕ್ವಲ್ ಟು ಇನ್ನೊಂದು ಬಿಟ್ಟಿದ್ದಾರೆ ಎಂಟು ಡಿವೈಡೆಡ್ ಬೈ ಇಲ್ಲಿ ಖಾಲಿ ಬಿಟ್ಟಿದ್ದಾನೆ. ಎರಡಕ್ಕೂ ಎಂಟಕ್ಕೂ ಏನ್ ಸಂಬಂಧ ಇದೆ? ಇಲ್ಲಿಂದ ಇಲ್ಲಿಗೆ ಹೋದ್ರೆ ಎರಡು ಗುಣಿಲೆ ನಾಲ್ಕು. ನಮಗ್ ಒಂದ್ ಅಂಕಿ ಗೊತ್ತಿದೆ, ಇಲ್ಲಿದೆ ನೋಡಿ ಇದು ಎರಡು ನಾಲ್ಕಲೆ ಎಂಟು. ನಾವೇನ್ ಮಾಡೋಣ ಇನ್ನು? ಇದಕ್ಕೆ ಇಲ್ಲಿ ನಾಲ್ಕಲೆ ಮಾಡಿದಾರಲ್ವಾ, ಇದೇ ಅಂಕಿಯಿಂದ ನಾವು ಇಲ್ಲಿನೂ ನಾಲ್ಕರಿಂದ ಮಾಡೋಣ. ಸೊ ಮೂರ್ ನಾಲ್ಕಲೆ ಹನ್ನೆರಡು ಬರುತ್ತೆ ನೋಡಿ ಅಲ್ಲಿ ಕೆಳಗಡೆ ಹನ್ನೆರಡು. ಸೊ ಈ ರೀತಿ ಈ ಉದಾಹರಣೆ ಬಿಡಿಸಬೇಕು, ಆಯ್ತಲ್ವಾ? ಇನ್ನು ಎರಡನೇದು ಸೇಮ್ ಹಾಗೆ ಬಿಡಿಸೋಣ ನೋಡಿ, ಎಕ್ಸಾಂಪಲ್ ಹೇಗಿರುತ್ತಂತ. ಓಕೆ, ಐದು ಹದಿನೈದು ಇಲ್ಲಿದೆ. ಸೊ ನಡುವಿನ ಸಂಖ್ಯೆ ಒಂದು ಬಿಟ್ಟೋಗಿದೆ. ಏಳು ಹದಿನಾಲ್ಕಿದೆ. ಏಳು ಎರಡ್ಲೇ ಎಷ್ಟು? ಹದಿನಾಲ್ಕು. ಐದು ಎರಡ್ಲೇ ಎಷ್ಟು? ಹತ್ತು. ಐದು ಮೂರ್ಲೆ ಹದಿನೈದು, ಏಳು ಮೂರ್ಲೆ ಇಪ್ಪತ್ತೊಂದು, ಇಲ್ಲಿ ಬರುತ್ತೆ ಇಪ್ಪತ್ತೊಂದು. ಓಕೆ, ಅದಾದ ಮೇಲೆ ಏಳು ಎಷ್ಟಲೇ ನಲವತ್ತೆರಡು, ಏಳು ಐದ್ಲೆ ಮೂವತ್ತೈದು, ಏಳು ಆರ್ಲೆ ನಲವತ್ತೆರಡು, ಏಳು ಆರ್ಲೆ ನಲವತ್ತೆರಡು ಇಲ್ಲಿ ಬಂದಿದೆ. ಹಾಗಾದ್ರೆ ಈ ಸಂಖ್ಯೆ ಎಷ್ಟು ಬರುತ್ತೆ ಇಲ್ಲಿ? ಐದು ಗುಣಿಲೆ ಆರು, ಐದಾರ್ಲೆ ಮೂವತ್ತು. ಆದ್ದರಿಂದ ಈ ಬಾಕ್ಸ್ ನಲ್ಲಿ ಬರುವ ಸಂಖ್ಯೆ ಮೂವತ್ತು. ಇಲ್ಲಿ ಲಕ್ಷ್ಯ ಕೊಡಿ, ಇಲ್ಲಿ ಎರಡರಿಂದ ಗುಣಿಸಿದ್ದಾನೆ, ಓಕೆ, ಇಲ್ಲಿ ಮೂರರಿಂದ ಗುಣಿಸಿದ್ದಾನೆ, ಆದರೆ ಇಲ್ಲಿ ಆರರಿಂದ ಗುಣಿಸಿದ್ದಾರೆ. ತಿಳಿತಲ್ವಾ? ಸೊ ಇದೊಂದು ಸ್ವಲ್ಪ ಇಂಪಾರ್ಟೆಂಟ್ ಇದೆ, ಇದನ್ನ ಪೂರ್ಣ ಕಾನ್ಸಂಟ್ರೇಷನ್ ಇಟ್ಟು ಮಾಡಿ ಎಲ್ಲ, ಆಯ್ತಾ? ಏನೇನ್ ಬಂದಿತ್ತು ಇಲ್ಲಿ? ಆರು ಹನ್ನೆರಡು ಬಂದಿತ್ತು, ಹತ್ತು ಬಂದಿತ್ತು, ಇಪ್ಪತ್ತೊಂದು ಬಂದಿತ್ತು, ಮೂವತ್ತು ಬಂದಿತ್ತು, ಆಯ್ತಲ್ವಾ? ಓಕೆ, ಎರಡು, ಮುಂದಿನ ಮೂರು ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ. ನೋಡಿ, ಎರಡು ಎರಡಲೇ ನಾಲ್ಕು, ಎರಡು ಮೂರಲೇ ಆರು, ಐದರಲ್ಲೇ ಹತ್ತು, ಐದು ಮೂರಲೇ ಹದಿನೈದು, ಆರು ಬೈ ಹದಿನೈದು ಬಂತು ನೋಡಿ. ಎರಡು ನಾಲ್ಕಲೇ ಎಂಟು, ಐದು ನಾಲ್ಕಲೇ ಇಪ್ಪತ್ತು, ಎರಡು ಐದಲೇ ಹತ್ತು, ಐದು ಐದಲೇ ಇಪ್ಪತ್ತೈದು. ಇದು ಪೂರ್ಣಗೊಳಿಸುವ ರೀತಿ ಆಯ್ತಾ. ಎರಡನೇ ನೋಡಿ, ಮೂರಿದೆ, ಮೂರು ಆರು ಎಂಟು ಹದಿನಾರು. ಅಂದ್ರೆ ಏನ್ ಮಾಡಿದಾನೆ, ಮೂರ ಮೂರು ಎರಡಲೇ ಆರು ಮಾಡಿದಾನೆ. ಆಮೇಲೆ ಇಲ್ಲಿ ಎಂಟೆರಡಲೆ ಹದಿನಾರು, ಮೂರು ಮೂರ್ಲೆ ಒಂಬತ್ತು, ಎಂಟು ಮೂರ್ಲೆ ಎಂಟು ಮೂರ್ಲೆ ಎಷ್ಟು ಇಪ್ಪತ್ನಾಲ್ಕು, ಮೂರು ಮೂರ್ಲೆ ಒಂಬತ್ತು, ಎಂಟು ಮೂರ್ಲೆ ಇಪ್ಪತ್ನಾಲ್ಕನ್ನ ಇಲ್ಲಿ ಬರ್ಕೊಳ್ಳಿ. ಅದಾದ್ಮೇಲೆ ಮುಂದೆ ಹೋಗಿ ಹಾಗೆ ಮೂರು ನಾಲ್ಕಲೆ ಹನ್ನೆರಡು, ಎಂಟು ನಾಲ್ಕಲೆ ಮೂವತ್ತೆರಡು, ಕರೆಕ್ಟಾ? ಅದಾದ್ಮೇಲೆ ಮೂರೈದ್ಲೆ ಹದಿನೈದು, ಎಂಟೈದ್ಲೆ ನಲವತ್ತು. ಇಷ್ಟೆ. ಇದು ಮುಂದಿನ ಮೂರು ಸಮಾನ ಭಿನ್ನರಾಶಿಗಳನ್ನು ಬರೆಯಿರಿ. ಇದ್ರ ಮುಂದಿನ ನೋಡೋಣವಾ, ಇನ್ನೂ ಒಂದು ಬರೆಯೋಣ. ಹಂಗಾದ್ರೆ ಮೂರ ಆರ್ಲೆ ಹದಿನೆಂಟು, ಎಂಟಾರ್ಲೆ ನಲವತ್ತೆಂಟು. ಇದು ಕೂಡ ಇದರ ಸಮಾನ ಭಿನ್ನರಾಶಿ. ಇದು ನಾವೊಂದು ಎಕ್ಸ್ಟ್ರಾ ಬರೆದು ನೋಡಿ ಈ ಸಲ. ಸೊ ನಾವು ಇನ್ನೇನ್ ಮಾಡೋಣ, ಇದು ಮೂರನೇದು ಒಂದು ಬರೆಯೋಣ ಆಯ್ತಾ. ಮೂರನೇದು ಯಾವುದಿದೆ, ಒಂಬತ್ತು ಬೈ ಹನ್ನೊಂದು ಈಕ್ವಲ್ ಟು ಸಾರಿ ಸಮಾನ ಭಿನ್ನರಾಶಿ ಅಲ್ವಾ. ಸಮಾನ ಭಿನ್ನರಾಶಿ ಅಂದ್ರೆ ಎಷ್ಟಿದೆ, ಹದಿನೆಂಟು ಡಿವೈಡೆಡ್ ಬೈ ಇಪ್ಪತ್ತೆರಡಿದೆ ಅಲ್ವಾ. ಸೊ ನಾವೇನ್ ಮಾಡೋಣ ಇನ್ನು, ಇದಕ್ಕೇನ್ ಮಾಡಿದಾನೆ, ಒಂಬತ್ತೆರಡು ಮಾಡಿದಾನೆ ಆಯ್ತಾ. ಒಂಬತ್ತೆರಡ್ಲೆ ಹದಿನೆಂಟು. ಸೊ ನಾವು ಮುಂದಿನ ಬರೆಯೋಣ, ಒಂಬತ್ ಮೂರ್ಲೆ ಇಪ್ಪತ್ತೇಳು, ಹನ್ನೊಂದು ಮೂರ್ಲೆ ಮೂವತ್ಮೂರು, ತಿಳಿತಾ ಇದೆ ಅಲ್ವಾ. ಅದಾದ ಮೇಲೆ ಇನ್ನು ಮುಂದೆ ನೋಡಿ, ಒಂಬತ್ ನಾಲ್ಕಲೆ ಮೂವತ್ತಾರು, ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು, ಕೊಮ ಒಂಬತ್ತೈದ್ಲೆ ನಲವತ್ತೈದು, ಅದಾದ್ಮೇಲೆ ಹನ್ನೊಂದೈದ್ಲೆ ಐವತ್ತೈದು. ಇವೆಲ್ಲ ಸಮಾನ ಭಿನ್ನರಾಶಿಗಳು, ತಿಳಿತಲ್ವಾ. ಸೊ ಇಷ್ಟು ಈಸಿ ಇದೆ ಭಿನ್ನರಾಶಿಗಳು. ಡೈಲಿ ಸ್ಟಡಿ ಮಾಡಿ ಆಗ ಹೋಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಮಾರ್ಕ್ಸು ಚೆನ್ನಾಗಿ ತೆಗಿಬಹುದು. ಇವಾಗ ಚೆನ್ನಾಗಿ ತೆಗೆದ್ರೆ ಮುಂದೆ ಆರನೇ ಕ್ಲಾಸು ಏಳನೇ ಕ್ಲಾಸಿಗೆ ಈಸಿ ಹೋಗುತ್ತೆ. Bhinnarashigalu ಕಂಟಿನ್ಯೂ ಇನ್ ಮುಂದೆ ಬರ್ತಾನೆ ಇರುತ್ತೆ. ಆ ಆರನೇ ತರಗತಿಗೂ ಭಿನ್ನರಾಶಿ ಇದೆ, ಏಳನೇ ತರಗತಿಯಲ್ಲೂ ಇದೆ. ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳು ಸಮಾನ ಆಗಿವೆಯೇ ಪರೀಕ್ಷಿಸಿ. ನೋಡಿ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅವರು, ಇವು ಸಮಾನ ಇದಾವೇನಿಲ್ಪ ಅಂತಂದ್ರೆ ಕಂಡು ಹಿಡೀರಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ನೋಡೋಣ. ಮೂರು ಬೈ ಐದು ಮತ್ತು ಹದಿನೆಂಟು ಬೈ ಎಷ್ಟಿದೆ, ಹದಿನೆಂಟು ಬೈ ಮೂವತ್ತು. ಸೊ ನಾವೇನ್ ಮಾಡೋಣ, ಇಲ್ಲಿ ಮೂರು ಐದು, ನಾವು ಯಾವಾಗಲೂ ಸಮಾನ ಆಗಿವೆ ಇಲ್ಲ ಅಂತ ಪರೀಕ್ಷೆ ಮಾಡಲು ಏನ್ ಮಾಡಬೇಕು, ಓರೆ ಗುಣಾಕಾರ ಮಾಡಬೇಕು. ನಾವಿನ್ನು ಓರೆ ಗುಣಾಕಾರ ಸ್ಟಾರ್ಟ್ ಮಾಡೋಣ, ನೋಡೋಣ. ಒಂದನೇದು ಯಾವ್ದಿದೆ, ಒಂದನೇದಿದೆ ನೋಡಿದು, ಮೂರು ಇದಕ್ಕೆ ಗುಣ ಗುಣಾಕಾರ ಮಾಡಬೇಕು, ಐದು ಇದಕ್ಕೆ ಗುಣಾಕಾರ ಮಾಡಬೇಕು. ಮೂರು ಗುಣಿಲೆ ಮೂವತ್ತು, ಐದು ಗುಣಿಲೆ ಹದಿನೆಂಟು ಈಕ್ವಲ್ ಟು ಈಕ್ವಲ್ ಟು ಎಷ್ಟಾಗುತ್ತೆ? ಮೂರು ಮೂರಲೆ ಒಂಬತ್ತು ಅಂದರೆ ತೊಂಬತ್ತಾಗುತ್ತೆ. ಇದು ಹದಿನೆಂಟು ಐದಲೆ ತೊಂಬತ್ತಾಗುತ್ತೆ. ಓಕೆ, ಇದೇ ಇಲ್ಲೇನಾಗಿದೆ? ಹೌದು, ಸಮಾನ ಸಮಾನ ಆಗಿವೆ. ಕರೆಕ್ಟ್, ಒಂದನೇದು ಕರೆಕ್ಟ್ ಇದೆ, ಆಯ್ತಾ? ಇದು ಒಂದನೇದು. ಎರಡನೇದು ನೋಡಿ, ಕ್ರಾಸ್ ಅಂದರೆ ಓರೆ ಗುಣಾಕಾರ ಮಾಡಬೇಕು. ಹನ್ನೆರಡು ಗುಣಿಲೆ ಇಪ್ಪತ್ತು, ಅದಾದ್ಮೇಲೆ ಸಾರಿ ಅದಾದ್ಮೇಲೆ ಇನ್ನೊಂದು ಯಾವುದಿದೆ? ಇನ್ನೊಂದು ಯಾವುದಿದೆ? ಹದಿನೇಳು ಗುಣಿಲೆ ಎಂಟು, ಸಾರಿ ಹದಿನೇಳು ಗುಣಿಲೆ ಎಂಟಿದೆ, ಆಯ್ತಾ? ಸೊ ಇದ್ರ ಉತ್ತರ ಎಷ್ಟು ಬರುತ್ತೆ? ಹನ್ನೆರಡು ಗುಣಿಲೆ ಇಪ್ಪತ್ತು ಎರಡು ನೂರ ನಲ್ವತ್ತು. ಇದ್ರದ್ದು ಎಷ್ಟು ಬರುತ್ತೆ? ಒಂದು ನೂರ ಮೂವತ್ತಾರು. ಸೊ ಇವು ಅಸಮ, ಅದಕ್ಕೆ ಇಲ್ಲ, ಇವು ಸಮಾನ ಇಲ್ಲ, ಇಲ್ಲ ಅಂತ ಬರೀರಿ. ಮೂರನೇದು ನೋಡಿ, ಎರಡು ಗುಣಿಲೆ ಇಪ್ಪತ್ತೊಂದು, ಎರಡು ಗುಣಿಲೆ ಕ್ರಾಸ್ ಓರೆ ಗುಣಾಕಾರ, ಅದಾದಮೇಲೆ ಏಳು ಗುಣಿಲೆ ಏಳು, ಇಪ್ಪತ್ತೊಂದು ಎರಡಲೇ ನಲವತ್ತೆರಡು, ಏಳು ಏಳೇ ನಲವತ್ತೊಂಬತ್ತು. ಆದ್ದರಿಂದ ಇವು ಸಮ ಅಲ್ಲ, ಇದು ಸಮಾನ ಅಲ್ಲ. ಓಕೆ, ಇನ್ನು ನಾಲ್ಕನೇದು ನೋಡಿ, ನಾಲ್ಕನೇದು ಏನಿದೆ? ಐದು divided by sorry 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 ನಾವು ಓರೆ ಗುಣಾಕಾರ ಮಾಡಬೇಕಲ್ವಾ? ನೋಡಿ ಇಲ್ಲಿ ಹನ್ನೊಂದು ಗುಣಿಲೆ ಇಪ್ಪತ್ತೈದು, ಐದು ಗುಣಿಲೆ ಐವತ್ತೈದು. ನೀವು ಹೇಗಾದರೂ ಮಾಡ್ಬೋದು, ಕೆಳಗಿನ ಮೇಲೆ ಮೇಲಿನ ಕೆಳಗಡೆ ಮಾಡಿದ್ರು ನಡೆಯುತ್ತೆ. ಐದು ಗುಣಿಲೆ ಐವತ್ತೈದು ಎಷ್ಟಾಗುತ್ತೆ? ಎರಡು ನೂರ ಎಪ್ಪತ್ತೈದು ಆಗುತ್ತೆ. ಅದಾದಮೇಲೆ ಹನ್ನೊಂದು ಗುಣಿಲೆ ಇಪ್ಪತ್ತೈದು ಅದು ಎರಡು ನೂರ ಎಪ್ಪತ್ತೈದು ಆಗುತ್ತೆ. ಓಕೆ, ಇವು ಸಮನಾಗಿವೆ. ಆದ್ದರಿಂದ ಇಲ್ಲೇನು ಮಾಡೋಣ? ಹೌದು, ಸಮಾನ ಆಯ್ತಲ್ವಾ? ನೋಡಿದು ಇದು ಸೊಲ್ಯೂಷನ್ ಸಿಗುತ್ತೆ ಇದಕ್ಕೂ. ಆಯ್ತು, ಹಾ, ಇನ್ನೇನು ಮಾಡೋಣ?
ನಾಲ್ಕನೆಯದು I V, ಕೆಳಗೆ ಕೊಟ್ಟಿರುವ ಅಂಶ ಮತ್ತು ಛೇದ ಇರುವಂತೆ ನಾಲ್ಕು ಬೈ ಏಳು ಭಿನ್ನರಾಶಿಗೆ ಸಮಾನ ಭಿನ್ನರಾಶಿಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡಿ, ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ಕೊನೆಯ ಅಭ್ಯಾಸ, ನೋಡೋಣ ಹೇಗಿರುತ್ತಂತ. ಅವರೇನು ಹೇಳಿದ್ದಾರೆ, ಕೆಳಗೆ ಕೊಟ್ಟಿರುವ ಅಂಶ ಮತ್ತು ಛೇದ ಇರುವಂತೆ ನಾಲ್ಕು ಬೈ ಏಳು, ಇಲ್ಲಿದೆ ನೋಡಿ, ನಾಲ್ಕು ಬೈ ಏಳು, ನಾಲ್ಕು ಬೈ ಏಳು ಭಿನ್ನರಾಶಿಗೆ ಸಮಾನ ಭಿನ್ನರಾಶಿ ಬರೆಯಿರಿ. ಅದಾದ ಮೇಲೆ ಸಮಾನ ಭಿನ್ನರಾಶಿಗಳನ್ನು ಕಂಡುಹಿಡಿಯಿರಿ. ಅಂಶ ಹದಿನಾರು ಆಗಿರಬೇಕು, ಅಂಶ ಇಪ್ಪತ್ನಾಲ್ಕು ಆಗಿರಬೇಕು, ಅಂಶ ಹನ್ನೆರಡು, ಇಲ್ಲಿ ಇಪ್ಪತ್ತೊಂದಿತ್ತು, ಅದು ಮಿಸ್ಪ್ರಿಂಟ್ ಆಗಿ ಇದು ಇದೆ ಹನ್ನೆರಡು, ಆಕ್ಚುಲಿ ಹನ್ನೆರಡು ಇರೋದು. ಯಾಕಂದ್ರೆ ನಾಲ್ಕಕ್ಕೆ ಇಪ್ಪತ್ತೊಂದು ಆಗಲ್ಲ, ಅಂದ್ರೆ ನಾಲ್ಕು ನಾಲ್ಕಲೇ ಹದಿನಾರು, ನಾಲ್ಕೈದ್ಲೆ ಇಪ್ಪತ್ತು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಸೊ ಇಪ್ಪತ್ತೊಂದು ಬರಲ್ಲ. ನಿಮ್ ಬುಕ್ ನಲ್ಲಿ ಇದನ್ನ ಕರೆಕ್ಷನ್ ಮಾಡ್ಕೊಳ್ಳಿ, ಇದು ಹನ್ನೆರಡು ಆಕ್ಚುಲಿ. ನಾಲ್ಕನೇದು ಛೇದ ಎಂಬತ್ನಾಲ್ಕು, ಛೇದ ಎಂಬತ್ನಾಲ್ಕು ಆಗಿರ್ಬೇಕು. ಸೊ ನಾವೇನ್ ಮಾಡೋಣ ಈಗ, ನಾಲ್ಕು ಬೈ ಏಳು ಒಂದನೇ ಈ ಒಂದನೇದು ಎಷ್ಟಾಗಿರ್ಬೇಕು ಅಂದ್ರೆ ಇಲ್ಲಿ ಗುಣಾಕಾರ ಮಾಡಿದ್ರೆ ಈ ತರ ಅಂಶ ಎಷ್ಟಾಗಿರ್ಬೇಕು, ಹದಿನಾರು ಆಗಿರ್ಬೇಕು. ಓಕೆ, ಡಿವೈಡೆಡ್ ಬೈ ಹದಿನಾರು ಆಗಿರ್ಬೇಕು ನೋಡಿ. ಈ ಹದಿನಾರು ಆಗ್ಬೇಕಾದ್ರೆ ನಾಲ್ಕಕ್ಕೆ ಎಷ್ಟರಿಂದ ಗುಣಿಸಿದಾಗ ಹದಿನಾರು ಆಗುತ್ತೆ, ಎಷ್ಟರಿಂದ? ನಾಲ್ಕರಿಂದ. ತಿಳಿತಲ್ವಾ? ಗುಣಿಲೆ ಛೇದಕ್ಕೂ ಸಮ ಸಂಖ್ಯೆ. ನಾಲ್ಕು ನಾಲ್ಕಲೆ ಹದಿನಾರು, ಏಳು ನಾಲ್ಕಲೆ ಇಪ್ಪತ್ತೆಂಟು. ಇದು ಒಂದನೆಯದು. ಅದಾದ ಮೇಲೆ ಎರಡನೆಯದು ಏನಿದೆ, ಅಂಶ ಇಪ್ಪತ್ನಾಲ್ಕು ಬರುವ ಹಾಗೆ ನಾಲ್ಕು ಬೈ ಏಳು, ಇದಕ್ಕೆ ಸಮಾನ ಭಿನ್ನರಾಶಿ ಬರೆಯದಿದೆ, ಎಲ್ಲದರಲ್ಲೂ ಇದೇ ಬರುತ್ತೆ. ಗುಣಿಲೆ, ಇದು ಗೊತ್ತಿಲ್ಲ ನಮಗೆ ಎಷ್ಟರಿಂದ ಗುಣಾಕಾರ ಮಾಡ್ಬೇಕಂತ. ಅಂಶ ಇಪ್ಪತ್ನಾಲ್ಕಿದೆ ನೋಡಿ ಎರಡನೇದು, ಡಿವೈಡೆಡ್ ಬೈ ಛೇದ ಎಷ್ಟು ಬರುತ್ತೆ ಗೊತ್ತಿಲ್ಲ, ಅಂಶ ಮಾತ್ರ ಗೊತ್ತು. ನಾಲ್ಕೆಷ್ಟಲೆ ಇಪ್ಪತ್ನಾಲ್ಕು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು ಅಲ್ವಾ, ಆರು ಆರು, ಇದಕ್ಕೂ ಆರನಿಂದ ಗುಣಿಸಿ, ಇದಕ್ಕೂ ಆರನಿಂದ ಗುಣಿಸಿ, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು. ಸೊ ಕೆಳಗಡೆ ಏನ್ ಬರುತ್ತೆ, ಏಳು ಆರ್ಲೆ ನಲವತ್ತೆರಡು ಬಂತಲ್ವಾ, ಮುಗೀತು. ಮೂರನೇದ್ ನೋಡಿ, ಹನ್ನೆರಡು ಬರಬೇಕು, ಅಂಶ ಹನ್ನೆರಡು ಬರಬೇಕು ಉತ್ತರದಲ್ಲಿ. ಭಿನ್ನರಾಶಿ ಇದೆ ನಾಲ್ಕು ಬೈ ಏಳು, ನಾಲ್ಕು ಎಷ್ಟಲೇ ಹನ್ನೆರಡು, ನಾಲ್ಕು ಮೂರ್ಲೆ, ಕೆಳಗು ಮೂರನಿಂದ ಗುಣಿಸಿ, ನಾಲ್ಕು ಮೂರ್ಲೆ ಹನ್ನೆರಡು, ಏಳು ಮೂರ್ಲೆ ಇಪ್ಪತ್ತ ಒಂದು ಆಯ್ತಲ್ವಾ. ನಾಲ್ಕನೇದು ನೋಡಿ, ನಾಲ್ಕು ಬೈ ಏಳು, ಇದು ಎಲ್ಲರಿಗೂ ಸಮ, ಯಾಕಂದ್ರೆ ನಾವು ಇದಕ್ಕೆ ಸಮಾನ ಅಂಶ ಬರುವಂತೆ ಬರಿಬೇಕು.
ಎಂಬತ್ನಾಲ್ಕಿದೆ ನೋಡಿ, ಅಂಶ ಎಂಬತ್ನಾಲ್ಕು ಬರುವಂತೆ ನಾವು ಇದು ಮಾಡ್ಬೇಕಂತೆ. ಇದೆಷ್ಟಾಗುತ್ತೆ? ಎಂಬತ್ನಾಲ್ಕು, ನಾಲ್ಕೆಷ್ಟಲೇ ಎಂಬತ್ನಾಲ್ಕು ಇಪ್ಪತ್ತೊಂದು. ಯಾಕಂದ್ರೆ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕೆರಡ್ಲೆ ಎಂಟು, ಅಂದ್ರೆ ಎಂಬತ್ನಾಲ್ಕು ಬರುತ್ತೆ. ಅಂದ್ರೆ ಸಾರಿ ಇಪ್ಪತ್ತೊಂದು ನಾಲ್ಕಲೆ ಎಂಬತ್ನಾಲ್ಕು. ಅದಾದ್ಮೇಲೆ ಕೆಳಗಡೆನು ಇಪ್ಪತ್ತೊಂದೇ ಬರುತ್ತೆ. ಸೊ ಇಪ್ಪತ್ತೊಂದು ಏಳಲೆ ಒಂದು ನೂರ ನಲವತ್ತೇಳು ಆಯ್ತಾ? ನೋಡಿ, ಇಲ್ಲಿಗೆ ಈ ಕ್ಲಾಸ್ ಮುಗೀತು. ಆದ್ದರಿಂದ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಯಾಕೆ ಹೇಳ್ತೀನಂದ್ರೆ, ನಾವು ನೆಕ್ಸ್ಟ್ ವಿಡಿಯೋ ಹಾಕಿದ್ರೆ ಎಲ್ಲರಿಗಿಂತ ಮೊದಲು ಫಸ್ಟ್ ನೀವೇ ನೋಡ್ಬೋದು. ಯಾಕಂದ್ರೆ ಅದಕ್ಕೆ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಓಕೆ, ನಾವು ಮತ್ತೆ ಸಿಗೋಣ ನಮ್ಮ ಮುಂದಿನ ಕ್ಲಾಸ್ನಲ್ಲಿ.
Welcome to School Tech Karnataka. School Tech ಕರ್ನಾಟಕಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ನಾವಿವತ್ತು ಸಬ್ಸ್ಕ್ರೈಬ್.